Hi everyone, welcome back to my channel. So friends, T ನರಸೀಪುರದಲ್ಲಿ ಕುಂಭಮೇಳ ನಡೆದು ಆಲ್ರೆಡಿ ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ನಾನು ಹಲವಾರು ಕಾರಣಗಳಿಂದ ಈ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಸಾರಿಯನ್ನು ಹೇಳ್ತಾ ನಾನು ಈ ವಿಡಿಯೋವನ್ನು ಶುರು ಮಾಡ್ತಾಯಿದ್ದೀನಿ. ಒಂದು ವಿಡಿಯೋ ಮಾಡಬೇಕು ಅಂದರೆ ನಮ್ಮ ವಾತಾವರಣ ಚೆನ್ನಾಗಿರಬೇಕು, ಆರೋಗ್ಯದಲ್ಲಾಗಲಿ ಏನೇ ಒಂದು ವಿಷಯದಲ್ಲಾಗಲಿ. ಹಾಗಾಗಿ ಏನೇನೋ ಕಾರಣದಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ನಾನು ಈ ದಿನ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ದಕ್ಷಿಣ ಭಾರತದಲ್ಲಿ ಮೈಸೂರು ಜಿಲ್ಲೆ ಟಿ ನರಸೀಪುರದಲ್ಲಿ ತುಂಬ ಪ್ರಸಿದ್ಧವಾದ ಕುಂಭಮೇಳ ನಡೆಯುತ್ತೆ. ಸೊ ಹಾಗಾಗಿ ನಾನು ಹೆಚ್ಚು ವಿಡಿಯೋ ಹಾಕಿಲ್ಲ, ಯಾಕಂದರೆ ಕುಂಭಮೇಳ ನಡೆಯುವಾಗ ನಾನು ಲೈವ್ ಆನ್ ಮಾಡಿರೋದ್ರಿಂದ ಅಷ್ಟೊಂದು ವಿಡಿಯೋ ಅಂದರೆ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಒಂದಷ್ಟು ತುಣುಕುಗಳನ್ನ ಮಾತ್ರ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ಸೇರಿಸಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಹಾಗಾಗಿ ಯಾರ್ಯಾರು ಟಿ ನರಸೀಪುರ ಕುಂಭಮೇಳಕ್ಕೆ ಅಟೆಂಡ್ ಮಾಡಿಲ್ವೋ ಅವರು ಈ ವಿಡಿಯೋವನ್ನು ವಾಚ್ ಮಾಡ್ಬೋದು. ಇನ್ನು 3 ಇಯರ್ಸ್ ಬಿಟ್ಟು ಪುನಃ ಕುಂಭಮೇಳ ನಡೆಯುತ್ತೆ, ಆಗ ನೀವು ಅಟೆಂಡ್ ಮಾಡ್ಬೋದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮೊದಲನೇ ದಿನ ನೈಟು ಅಂದರೆ ನಾವು ಕುಂಭಮೇಳಕ್ಕೆ ಹೋಗಬೇಕು ಅಂದರೆ ಬೆಳಿಗ್ಗೆ ಸಂಜೆ ಗಂಟ ಮನೇಲಿ ಮಕ್ಕಳಿರ್ತಾರೆ, ಹಾಗಾಗಿ ನಾವು ಹೋಗಲ್ಲ. ಸಂಜೆ ಆಯಿತು ಅಂದರೆ ಹೋಗಿ ದೀಪ ಎಲ್ಲ ಹಚ್ಚಿ ಬರ್ಬೋದು ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಮಕ್ಕಳೆಲ್ಲರನ್ನು ಕರ್ಕೊಂಡು ನಾವು ಹೋಗಿದ್ದೀವಿ. ಅಂದರೆ ಟಿ ನರಸೀಪುರದಲ್ಲಿ ತಿರುಮಕೂಡಲು ಅಂತ ಊರಿದೆ, ಅಂದರೆ ಟಿ ನರಸೀಪುರ ಪಕ್ಕದಲ್ಲೇ. ಸೊ ಅಲ್ಲಿ ನಡೆಯುವಂಥದ್ದು. ನಾವು ಬಂದ ತಕ್ಷಣವೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಧಾರ್ಮಿಕ ಸಭೆ ಅಂದರೆ ಇಲ್ಲಿ ಒಂದು ಸಂಗೀತ ಕಚೇರಿಯನ್ನು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲೊಂದಷ್ಟೊತ್ತು ಕೂತ್ಕೊಂಡು ನಾವು ಅವರು ಹಾಡನ್ನ ಹೇಳ್ತಿದ್ರು, ಮಕ್ಳಿಗೂ ಕೂರಿಸ್ಕೊಂಡು ಕೇಳ್ಕೊಂಡು ಕೂತಿದ್ವಿ. ನಂತರ ಇಲ್ಲಿ ನಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಫೇಮಸ್ ಆದ ವ್ಯಕ್ತಿಗಳು ಬಂದರೆ ಅವ್ರನ್ನ ಮಾತಾಡಿಸ್ಬೇಕು ಅಂತ ಎಲ್ಲರಿಗೂ ಕೂಡ ಒಂಥರ ಕ್ಯೂರಿಯಾಸಿಟಿ ಇರುತ್ತಲ್ವ. ಅದೇ ರೀತಿ ನಾವು ಇಷ್ಟಪಡುವಂಥ ಸೀರಿಯಲಲ್ಲಿ ಬರುವಂತಹ ಆ್ಯಕ್ಟರ್ಸ್ಗಳು ಬಂದಾಗಲೂ ಕೂಡ ತುಂಬ ಖುಷಿಯಾಗುತ್ತೆ, ಅವ್ರನ್ನ ಡೈರೆಕ್ಟಾಗಿ ನೋಡ್ತಾ ಇದ್ದೀವಿ ಅಂತ. ಹಾಗಾಗಿ ನಾವು ಇಲ್ಲಿ ಸೀತಾರಾಮ ಧಾರಾವಾಹಿಯಲ್ಲಿ ಬರುವಂತಹ ಒಬ್ಬರು ಲೇಡಿನ ನಾವು ನೋಡಿದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇವರು ಸಿಂಗರ್ಸ್ ಇವರು. ಸೊ ಹಾಗಾಗಿ ಇವ್ರನ್ನ ಮೀಟ್ ಮಾಡಿ ಒಂದು ಹಾಯ್ ಹೇಳಿ ಮಾತಾಡಿಸ್ಕೊಂಡು ನಂತರ ನಾವಿವಾಗ ಇಷ್ಟಕ್ಕೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ಇದು ಮಾರನೇ ದಿನದ ವೀಡಿಯೋ, ಅಂದರೆ ಎರಡನೇ ದಿನ ಗಂಗಾರತಿ ನಡೆಯುತ್ತಲ್ಲ ಆ ದಿನ. ಸೊ ಹಾಗಾಗಿ ಗಂಗಾರತಿ ನಡೆಯುತ್ತಲ್ವ, ನಾವು ಕೂಡ ಗಂಗೆ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ನಾವು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಸ್ಯಾರಿಯನ್ನೇ ವೇರ್ ಮಾಡಿಕೊಂಡು ನಾವು ಪೂಜೆ ಮಾಡೋಣ ಅಂತೇಳಿ ನಮ್ಮ ಅಪಾರ್ಟ್ಮೆಂಟವರೆಲ್ಲ ಮಾತಾಡಿಕೊಂಡು ನಾವೆಲ್ಲರೂ ಕೂಡ ಸ್ಯಾರಿ ವೇರ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೊಂದು ಕಟ್ ರೂಟ್ ಇದೆ, ಅಂದರೆ ಮೇಯ್ನ್ ರೋಡಿಂದ ಹೋದರೆ ದೂರ ಆಗುತ್ತೆ.
ಹೊಳೆ ಪಕ್ಕದಲ್ಲೇ ಒಂದು ಸಣ್ಣ ರೋಡ್ ಮಾಡಿದ್ದಾರೆ. ಸೊ ಅಲ್ಲಿಂದ ಹೋಗೋಣ, ಹತ್ತಿರ ಆಗುತ್ತೆ, ಮಕ್ಕಳೆಲ್ಲ ನಡ್ಕೊಂಡು ಬರೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ನಾವು ಈ ರೋಡಿಂದ ಹೋಗ್ತಾ ಇದ್ದೀವಿ. ಆಟೋ ಮಾಡ್ಕೊಂಡು ಬರ್ಬೋದು, ಆದರೆ ಕುಂಭಮೇಳ ಶುರುವಾದಾಗ್ಲಿಂದನೂ ಕೂಡ ಆಟೋಗೂ ಕೂಡ ಡಿಮ್ಯಾಂಡ್ ಇತ್ತು ಮತ್ತು ತುಂಬ ರಶ್ ಅಂತೂ, ರೋಡ್ ತುಂಬ ರಶ್ ಇತ್ತು. ಹಾಗಾಗಿ ನಾವು ಫುಟ್ಪಾತಲ್ಲಿ ನಡ್ಕೊಂಡು ಬರ್ಬೋದು ಅಂತೇಳಿ ಹೇಗೋ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಗೇಮ್ಸ್ ಎಲ್ಲನೂ ಕೂಡ ಇಟ್ಟಿದ್ದಾರೆ. ಒಂಥರ ಸಡಗರ, ಊರಲ್ಲೇ ಹಬ್ಬದ ವಾತಾವರಣ. ಕುಂಭಮೇಳ ಅಂದರೆ ಕೇಳಬೇಕಲ್ವಾ? ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಈ ರೋಡಿನ ಬಗ್ಗೆ ಪರಿಚಯ ಅಷ್ಟೊಂದು ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಫ್ರೆಂಡ್ ಹೇಳಿದ್ಲು, ಈ ರೋಡಲ್ಲಿ ಹೋದರೆ ಹತ್ತಿರ ಆಗುತ್ತೆ ಅಂತೇಳಿ. ಅವಳಿಗಂತೂ ಫುಲ್ಲು ಹಿಂದೆಯಿಂದ ಬೈಕೊಂಡು ಹೋಗ್ತಾನೆ ಇದ್ವಿ. ಪಾಪ ಅವಳು ನಮಗೆ ಎಲ್ಪ್ ಆಗಲಿ ಅಂತೇಳಿ ಸುಲಭವಾದ ದಾರಿ ಹುಡ್ಕಿದ್ಲು. ಅಲ್ಲಿಗೆ ಹೋಗಿ ತಲುಪೋವರೆಗೂ ಕೂಡ ನಾವು ಈ ರೋಡ್ ಏನಾದರೂ ಸರಿ ಹೋಗಿಲ್ಲ ಅಂದರೆ ಮಾತ್ರ ಅಂದ್ಕೊಂಡು ಬೈಕೊಂಡು ಹೋಗ್ತಾನೆ ಇದ್ವಿ. ಪಾಪ ಅವಳು ನಮಗೆ ಸರಿಯಾದ ರೂಟೇ ತೋರಿಸಿದ್ಲು. ಸೊ ಎಲ್ಲರೂ ಕೂಡ ಮಾತಾಡಿಕೊಂಡು ನಗಾಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದಲೇ ನಾವು ಹೊಳೆಲಿ ಆಲ್ರೆಡಿ ಮೊದಲನೇ ದಿನದಿಂದಲೇ ಕೂಡ ಇಲ್ಲಿ ಗಂಗಾ ಸ್ನಾನವನ್ನು ಮಾಡ್ತಾ ಇದ್ದಾರೆ. ರೂಲ್ಸ್ ಪ್ರಕಾರ ಮೂರನೇ ದಿನ ಅಂದರೆ ಅವರು ಸಪ್ತ ನದಿಗಳ ನೀರನ್ನ ಹಾಕ್ತಾರಲ್ಲ, ಆಗ ಸ್ನಾನ ಮಾಡಬೇಕು ಅನ್ನೋದೊಂದು ಪ್ರೊಸೀಜರ್ ಇದೆ. ಆದರೆ ಜನಗಳು ಅವ್ರದ್ದೊಂದು ಮೆಂಟಲಿಟಿ ಇದೆ. ಈಗ ಕುಂಭಮೇಳ ನಡೀತಾ ಇದೆ ಅಂದರೆ ಈ ಟೈಮಲ್ಲೂ ಕೂಡ ನಾವು ಸ್ನಾನ ಮಾಡ್ಬೋದು, ಅಂದರೆ ಮಾಘ ಮಾಸ ಅಲ್ವಾ ಹೇಳಿ ಕೇಳಿ ಈ ಸಮಯದಲ್ಲಿ, ಹಾಗಾಗಿ ಈ ಟೈಮಲ್ಲಿ ಸ್ನಾನ ಮಾಡ್ಬೋದು ಅಂತೇಳಿ ಎಲ್ಲರೂ ಕೂಡ ಈಗಲೂ ಕೂಡ ನೋಡಿ ಇಲ್ಲೊಂದು ಗಂಗಾರತಿ ನಡೆಯುತ್ತೆ. ಆದರೂ ಕೂಡ ಹೊಳೆಲ್ಲ ಆಲ್ರೆಡಿ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಸ್ನಾನ ಮಾಡ್ತಾ ಇದ್ದಾರೆ ಕೆಲವೊಂದಷ್ಟು ಜನ. ಸೊ ಇಲ್ಲಿ ಗಂಗಾರತಿ ನಡೆಯುತ್ತೆ, ಎಷ್ಟು ಚೆಂದ ಇರುತ್ತೆ ಅಂದರೆ ನಾನು ಲೈವ್ ಆನ್ ಮಾಡಿದ್ದೆ, ಯಾರ್ಯಾರು ನೋಡಿರ್ತೀರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸೊ ಒಂದು ತುಣುಕನ್ನು ಮಾತ್ರ ನಾನು ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ, ಅಷ್ಟೊಂದು ವಿಡಿಯೋನ ಮಾಡ್ಕೊಂಡಿಲ್ಲ ನಾನು. ಮತ್ತು ಇಲ್ಲಿ ನದಿಯ ಬಗ್ಗೆನೂ ಕೂಡ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಇಲ್ಲಿ ಗಂಗಾರತಿ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಂದರೆ ಎಲ್ಲ ಸರಿನೂ ನದಿ ಮಧ್ಯದಲ್ಲಿ ನಡೆಯುವಂಥದ್ದು ಕುಂಭಮೇಳ.
ನಮ್ ಲಡ್ಡು ಕೈ ಕೊಟ್ಬಿಡ್ಬೇಕು, ಸೂಪರ್ ಮಾಡ್ತಾನೆ.
ಈ ಸರಿ ನದಿ ಮಧ್ಯದಲ್ಲಿ ನಾವು ನದಿ ಮಧ್ಯದಲ್ಲಿ ಇದ್ದೀವೋ, ರೋಡಲ್ಲಿ ಇದ್ದೀವೋ, ಆ ಥರ ಒಂದು ಡೌಟ್ ಇರ್ತಿತ್ತು. ಎಷ್ಟು ಚೆನ್ನಾಗಿ ತಿರುಗಾಡ್ತಿದ್ರು ಅಂದರೆ, ಆ ಕಡೆ ಗುಂಜಾಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಇದ್ದರೆ, ಈ ಕಡೆ ಅಗಸ್ತ್ಯೇಶ್ವರ ಟೆಂಪಲು, ಈ ಕಡೆಯಿಂದ ಆ ಕಡೆಗೆ ಎರಡೂ ದೇವಸ್ಥಾನ ದರ್ಶನವನ್ನು ಮಾಡ್ತಿದ್ರು. ಮತ್ತು ನಡೋಳೆ ಬಸವಪ್ಪ ಅಂದರೆ ಅಲ್ಲಿ ಸ್ಫಟಿಕ ನದಿ ಉದ್ಭವ ಆಗೋದ್ರಿಂದ ಅಲ್ಲಿಗೂ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಿದ್ರು. ಈ ಸರಿ ಎಲ್ಲನೂ ಕೂಡ ಮಿಸ್ ಆಯಿತು. ಸೊ ಜನಗಳಿಗೆ ಇದೊಂದು ಬೇಜಾರಾಗಿದೆ. ಮತ್ತು ಇಲ್ಲಿ ಕೂತ್ಕೊಳ್ಳೋ ವ್ಯವಸ್ಥೆನೂ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಜನಗಳು ಕೂತ್ಕೊಳ್ಳೋದಕ್ಕೆ ನೀಟಾಗಿ ಒಂದು ವ್ಯವಸ್ಥೆ ಮಾಡಿದ್ದಿದ್ರೆ ಎಲ್ಲರೂ ಕೂತ್ಕೊಂಡು ಗಂಗಾರತಿನ ನೀಟಾಗಿ ನೋಡ್ಬೋದಿತ್ತು.
ಅದಕ್ಕಿಂತಲೂ ಒಂದು ಗುಲಗಂಜಿಯಷ್ಟು ಇದು ಪವಿತ್ರವಾದದ್ದು ಈ ಸಂಗಮ ಕ್ಷೇತ್ರ ಅಂತ ತೋರಿಸೋದಕ್ಕೋಸ್ಕರನೇ ಇಲ್ಲಿ ಗುಂಜಾ ನರಸಿಂಹಸ್ವಾಮಿ ತನ್ನ ಕೈಯಲ್ಲಿ ಒಂದು ಗುಲಗಂಜಿಯನ್ನು ಇಟ್ಕೊಂಡಿದ್ದಾನೆ.
ನೂಕು ನುಗ್ಲು ಜಾಸ್ತಿ ಇದ್ರೂ ಕೂಡ.
ದಕ್ಷಿಣ ಕಾಶಿ ಅಂತ ಇದಕ್ಕೆ ಹೆಸರು. ಹೇಗೆ ಉತ್ತರದ ಕಾಶಿ ಅತ್ಯಂತ ಪವಿತ್ರತಮವೋ ಅದಕ್ಕಿಂತಲೂ ಒಂದು ಗುಲಗಂಜಿಯಷ್ಟು ಇದು ಪವಿತ್ರವಾದದ್ದು ಈ ನದಿ ಅನ್ನೋದಕ್ಕೋಸ್ಕರ ಇಲ್ಲಿ ಗುಲಗಂಜಿಯನ್ನ ಲಕ್ಷ್ಮೀ ನರಸಿಂಹಸ್ವಾಮಿ ಇಟ್ಕೊಂಡಿದ್ದಾನೆ, ಗುಂಜಾ ನರಸಿಂಹಸ್ವಾಮಿ. ಹಾಗೆಯೇ ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಪಕ್ಕದಲ್ಲಿ ಅಗಸ್ತ್ಯೇಶ್ವರ ಸ್ವಾಮಿ ದೇವಾಲಯ ಇದೆ. ಅಗಸ್ತ್ಯ ಮಹರ್ಷಿಗಳು ಸ್ಥಾಪಿಸಿದಂತಹ ಒಂದು ಪವಿತ್ರವಾದ ಲಿಂಗ. ಆ ಲಿಂಗದ ಮೇಲೆ ಒಂದು ಅದ್ಭುತ ನಡೆಯುತ್ತೆ. ನದಿ ತಲೆಯನ್ನ, ಲಿಂಗದ ತಲೆಯನ್ನ ಒರೆಸಿದ ತಕ್ಷಣನೇ ಅಲ್ಲಿ ಮತ್ತೆ ಕಾವೇರಿ ಉದ್ಭವ ಆಗ್ತಾಳೆ. ಸಾಮಾನ್ಯವಾಗಿ ಶಿವನ ತಲೆಯ ಮೇಲೆ ಇರೋದು ಗಂಗೆ, ಆದ್ರೆ ಕಾವೇರಿ ಇಲ್ಲಿ ಗಂಗೆಯಾಗಿ ಬರ್ತಾಳೆ. ಕಾರಣ ಏನು ಅಂತ ಕೇಳಿದ್ರೆ, ಈ ಕಾವೇರಿಯನ್ನ ದಕ್ಷಿಣದ ಗಂಗೆ ಅಂತ ಕರೆದಿದ್ದಾರೆ.
ಮುಂದೆ ಕಳಿಸಿಲ್ಲ.
ಇದಕ್ಕೆ ದಕ್ಷಿಣ ಗಂಗೆ ಅಂತ ಹೆಸರು.
ಜಾಗ ಮಾಡ್ಕೊಂಡು.
ಅದೇ ತರ ಕಪಿಲ ಅನ್ನೋದಿದೆಯಲ್ಲ, ಕಪಿಲ ಅನ್ನೋ ಬಣ್ಣಕ್ಕೆ ಒಂದು ಅರ್ಥದಲ್ಲಿ ಕೆಂಪು ಮಿಶ್ರಿತವಾದ ಕಪ್ಪು, ಅದು ಯಮುನಾ. ಸ್ಫಟಿಕ ಅಂದ್ರೆ ಬಿಳಿ ಅಂತ, ಅದು ಸರಸ್ವತಿ. ಆದ್ರಿಂದ ನೀವು ಏನು ಅಲಹಾಬಾದ್ ಕುಂಭಮೇಳದಲ್ಲಿ ಮೂರು ನದಿಗಳು ಏನು ಸೇರ್ತಾ ಇದೆಯೋ, ಗಂಗಾ, ಯಮುನಾ, ಸರಸ್ವತಿ, ಇಲ್ಲಿಯೂ ಕೂಡ ಗಂಗೆ ಅಂತಂದ್ರೆ ಕಾವೇರಿ, ದಕ್ಷಿಣ ಗಂಗೆ, ಯಮುನಾ ಅಂತಂದ್ರೆ ಕಾಪಿಲ ಮತ್ತು ಸರಸ್ವತಿ ಅಂದ್ರೆ ಸ್ಫಟಿಕ. ಹೀಗೆ ಮೂರು ನದಿಗಳ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ, ಗಂಗಾರತಿಯನ್ನು ನೋಡೋದ್ರಿಂದ ನಮ್ದೆಲ್ಲ ಪಾಪಗಳು ಕಳೆಯುತ್ತೆ ಅನ್ನುವಂತಹ ನಂಬಿಕೆ ಪ್ರಾಚೀನ ಕಾಲದಿಂದ ಇಲ್ಲಿದೆ. ಸಾಕ್ಷಾತ್ ಅಗಸ್ತ್ಯರಿಂದ ಲೋಪಾಮುದ್ರೆಯಾಗಿ ಬಂದಂತಹ ಕಾವೇರಿ ಜೀವನದಿಯಾಗಿದ್ದಾಳೆ. ತಾವೆಲ್ಲ ಮರಿಬಾರ್ದು. ಜೀವನದಿ ಅಂತಂದ್ರೆ ಏನು ಅಂತ ಹೇಳಿದ್ರೆ, ಅತ್ಯಂತ ಹೆಚ್ಚು ಜನಕ್ಕೆ ಕುಡಿಯುವ ನೀರನ್ನ ಕೊಟ್ಟು, ಆಹಾರವನ್ನ ಕೊಟ್ಟು ಕಾಪಾಡುವಂತಹ ತಾಯಿ. ಆದ್ರಿಂದಲೇ ನದಿಯಲ್ಲಿ ಸ್ನಾನ ಮಾಡಬೇಕು ಅನ್ನುವಂತಹ ಪದ್ಧತಿ ಬಂದಿರೋದು. ನದಿ ನೀರು ನೋಡಿ, ಇದನ್ನ ವೇದಗಳಲ್ಲಿ, ಮಂತ್ರಗಳಲ್ಲಿ ಹೇಳಿದ್ದಾರೆ.
ನೀವು ಹೋಗ್ಬೋದು, ಹೋಗಿ. ಕೊಳ್ತಾವನೆ ಅಂತ ಏನು ಮಾಡಲ್ಲ. ಮುಂದೆ ಹೇಳ್ತೀನಿ.
ಇಮಮ್ಮೆ ಗಂಗೆ ಯಮುನೆ ಸರಸ್ವತಿ ಶುತುದ್ರಿ.
ಇವರು ಈ ನದಿಯ ಬಗ್ಗೆ ಹೇಳಾದ್ಮೇಲೆ ನೃತ್ಯನೂ ಕೂಡ ಶುರುವಾಯಿತು.
ಸೊ ಎಲ್ಲರೂ ನೋಡಿದ್ರಲ್ವ ಫ್ರೆಂಡ್ಸ್, ಇಲ್ಲಿ ನಡೆದಂಥ ನೃತ್ಯನ? ಅಂದರೆ ಒಂದಷ್ಟು ಒಂದು 3 ಮಿನಿಟ್ಸ್ ವೀಡಿಯೋ ಅಷ್ಟೇ ಮಾಡಿರೋವಂಥದ್ದು. ಸೊ ತುಂಬಾ ಚೆನ್ನಾಗಿತ್ತು. ಅವರು ಆರತಿಯನ್ನು ಹಿಡ್ಕೊಂಡು ನೃತ್ಯ ಮಾಡಿದಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ನದಿಯ ಬಗ್ಗೆ ಮತ್ತು ಇಲ್ಲಿರುವಂತಹ ದೇವರುಗಳ ಒಂದು ಪವರ್ ಬಗ್ಗೆ ಎಷ್ಟು ಚೆನ್ನಾಗಿ ತಿಳಿಸ್ಕೊಟ್ರಲ್ವ. ಇಲ್ಲಿನ ಪುರಾತನ ಒಂದೊಂದು ಪ್ಲೇಸು ಕೂಡ ಒಂದು ಪುರಾತನ ಇತಿಹಾಸವನ್ನೇ ಹೇಳುತ್ತೆ. ನಾವು ತಿಳ್ಕೊತಾ ಹೋದರೆ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಮ್ಮ ಹಿಂದೆ ಇಷ್ಟೊಂದೆಲ್ಲ ನಡೆದಿದೆಯಾ ಅನ್ನೋದು ಎಷ್ಟು ಖುಷಿಯಾಗುತ್ತೆ ಅಂದರೆ ಇದ್ರ ಬಗ್ಗೆ ಕೇಳಿದ್ರೆ. ನಂತರ ನಾವಿಲ್ಲಿ ಗಂಗಾರತಿ ಎಲ್ಲ ಮುಗಿದ್ಮೇಲೆ ನಾವು ಕೂಡ ಗಂಗೆಗೆ ನಾವು ಆರತಿಯನ್ನು ಮಾಡಬೇಕು. ಯಾಕಂದರೆ ಈ ನದಿಯ ನೀರನ್ನು ನಾವು ಕುಡಿತಾ ಇರೋದ್ರಿಂದ ಒಂದು ಅಭಿನಂದನೆಯನ್ನು ನಾವು ತಿಳಿಸ್ಬೇಕು ಮತ್ತು ನಮಸ್ಕಾರ ಮಾಡ್ಕೋಬೇಕಲ್ವ. ಹಾಗಾಗಿ ನಾವಿವಾಗ ನಮ್ಮ ಅಪಾರ್ಟ್ಮೆಂಟವರು ಮತ್ತು ನಮ್ಮ ಮನೆಗೆ ನಮ್ಮಮ್ಮ, ನಮ್ಮ ಆಂಟಿ ಮತ್ತು ನನ್ನ ತಂಗಿ, ಅತ್ತೆ ಎಲ್ಲರೂ ಕೂಡ ಬಂದಿದ್ದರು. ಅವ್ರಿಗೂ ಕೂಡ ನಾನು ಹೇಳಿದ್ದೆ, ದೀಪ ತಗೊಂಡು ಬನ್ನಿ, ಗಂಗಾರತಿ ಮಾಡೋಣ. ಸೊ ತುಂಬಾ ಒಳ್ಳೆಯದು, ಮಾಘ ಮಾಸದಲ್ಲಿ ಗಂಗಾರತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಅವ್ರಿಗೂ ಹೇಳಿದ್ದೆ, ಎಲ್ಲರೂ ಕೂತ್ಕೊಂಡು ನೀವಿಲ್ಲಿ ನೋಡ್ತಾ ಇರ್ಬೋದು, ಗಂಗಾರತಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಪೂಜೆ ಮಾಡೋರು ಮಾಡ್ತಾ ಇದ್ದಾರೆ, ಒಂದು ಕಡೆ ಸ್ನಾನ ಮಾಡೋರು ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಪೂರ್ತಿ ನದಿಯ ಒಂದು ವಿಡಿಯೋವನ್ನು ಮಾಡಿ ತೋರಿಸಿಲ್ಲ, ಯಾಕಂದರೆ ತುಂಬ ಕತ್ಲಿತ್ತು. ಹಾಗಾಗಿ ಬೆಳಿಗ್ಗೆ ಟೈಮಲ್ಲಿ ನದಿಯನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಆದರೆ ಯೂಟ್ಯೂಬಲ್ಲಿ ಮಕ್ಕಳು ನದಿ ಒಳಗಡೆ ಇಳಿದಿದ್ರೆ ಅದೊಂದು ಒಫೆನ್ಸ್ ಆಗುತ್ತೆ. ಹಾಗಾಗಿ ನಾನು ಆ ವಿಡಿಯೋನ ಮಾಡಿಲ್ಲ. ಸ್ನಾನ ಎಲ್ಲ ಆದಮೇಲೆ ನಾವು ದೇವ್ರ ದರ್ಶನಕ್ಕೆ ಹೋದ್ವಲ್ಲ, ಆ ವಿಡಿಯೋವನ್ನು ಮಾಡಿದ್ದೀವಿ. ಸೊ ಫೈನಲಿ ಎಲ್ಲರೂ ಕೂಡ ದೀಪಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಆರತಿ ಮಾಡೋರು ಮಾಡ್ತಾಯಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಜೊತೇಲಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀವಿ. ಸೊ ಯಾರ್ಯಾರೆಲ್ಲ ಕರ್ನಾಟಕದಲ್ಲಿ ಅಂದರೆ ನಮ್ಮ ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಕುಂಭಮೇಳಕ್ಕೆ ಯಾರ್ಯಾರೆಲ್ಲ ಅಟೆಂಡ್ ಮಾಡಿದ್ರಿ, ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಲ್ವ. ಯಾರ್ಯಾರು ಕುಂಭಮೇಳಕ್ಕೆ ಬಂದಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ನಾನು ಕುಂಭಮೇಳ ಆಗಿದ್ದ ಮಾರನೇ ದಿನವೇ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಅನಿವಾರ್ಯ ಕಾರಣಗಳಿಂದ ವಿಡಿಯೋ ಹಾಕೋದಕ್ಕಾಗಲಿಲ್ಲ. ಫೈನಲಿ ಇವತ್ತು ಋಣ ಕೂಡ್ತು ಅಂತ ಅನಿಸುತ್ತೆ. ಸೊ ತುಂಬ ವೀಡಿಯೋಗಳು ಬ್ಯಾಲೆನ್ಸ್ ಇದೆ, ಆದರೆ ಹಾಕೋದಕ್ಕೆ ಆಗಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ. ಸೊ ಇವಾಗ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದೀವಿ. ಪೂಜೆ ಮಾಡಿ ನಂತರ ನದಿಗೆ ಬಿಡುವಂಥದ್ದು. ಯಾಕಂದರೆ ನದಿಗೆ ದೀಪ ಇಟ್ಟರೆ ಮುಳುಗ್ಬಿಡುತ್ತೆ. ಹಾಗಾಗಿ ಅಡಿಕೆ ತಟ್ಟೆ ಮೇಲೆ ಇಟ್ಟು ನಾವು ಪೂಜೆ ಮಾಡಬೇಕು. ಇನ್ನೊಂದು ಹೇಳ್ತಾರೆ, ಈಗ ದೀಪ ಮಣ್ಣಿಂದಲ್ವ, ಹಿಟ್ಟು ಕೆಳಗಡೆ ಹೊರಟೋಗುತ್ತೆ ಅದು ದೀಪ ಎಲ್ಲ ಹುರಿದಾದ್ಮೇಲೆ. ಯಾರಾದರೂ ಸ್ನಾನ ಮಾಡೋದಕ್ಕೆ ಹೋದರೆ ಕಾಲಿಗೆ ಅದು ಚುಚ್ಕೊಳ್ಳುತ್ತಲ್ವ ಅಂತ ಒಂದು ಹೇಳ್ತಾರೆ. ಆದರೆ ಏನಪ್ಪ, ಹೌದು, ಇಲ್ಲಿ ಒಂದು ಬಾರ್ಕೇಡ್ ಹಾಕಿದ್ದಾರೆ ನದಿ ಮಧ್ಯದಲ್ಲಿ, ಅದು ಒಂದು ಕಡೆಗೆ ಹೋಗಿ ನಿಂತ್ಕೊಳ್ಳುತ್ತೆ. ಆಮೇಲೆ ಅವರು ನದಿಯಲ್ಲಿರುವಂಥ ತಟ್ಟೆಗಳೆಲ್ಲ ಸೈಡ್ಗೆ ಎತ್ತಾಕ್ತಾರೆ. ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ, ನದಿಗೆ ಆರತಿ ಮಾಡ್ಬೋದು. ಸೊ ಇವಾಗ ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ದೀವಿ.
ದೊಡ್ಡ ಮಾಸ ಜಾಗ ಬಿಡವ. ಹಾ ಹಾ, ಏ ಇದು ಬಾರೋ. ಇದು ಬಾರೋ ಇಲ್ಲಿ. ಹಾ ಬಿಡು. ಬಿಡು ದಿವ್ಯಾ. ಲೈನು ಸ್ವಲ್ಪ ಸುಮ್ಮನೆ.
ದಯಮಾಡಿ ಅನ್ಯತಾ ಭಾವಿಸಬಾರ್ದು. ಇಲ್ಲಿ ಗಂಗಾರತಿಗೆ ಹೋಗೋ ಮಾರ್ಗ ಹಾಕಿದಾರಲ್ಲ.
ಸೊ ನಾವು ಎಲ್ಲರೂ ಸೇರಿಕೊಂಡು ಗಂಗಾರತಿಯನ್ನು ಮಾಡಿದ್ವಿ. ನಮಗೊಂದು ಭಯ ಏನಪ್ಪ ಅಂದರೆ, ಅದು ದೀಪ ಹಚ್ಚಿದ್ವಲ್ಲ, ಸ್ನಾನ ಮಾಡೋರ ಹತ್ರ ಹೋಗ್ಬಿಡ್ತೈತಿ, ಎಲ್ಲಿ ನೀರು ಎರೆಸ್ದಾಗ ಆರೋಗುತ್ತೋ. ಈಗ ದೀಪ ಹಚ್ಚಿದಾಗ ಆರೋದ್ರೆ ಎಲ್ಲರಿಗೂ ಕೂಡ ಭಯ ಆಗುತ್ತಲ್ವ, ಏನು ಅಪಶಕುನನೋ ಏನೋ. ಹೆಣ್ಮಕ್ಳದೊಂದೊಂದು ಭಯ ಇರುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಪಾಪ ಅಲ್ಲಿ ಸ್ನಾನ ಮಾಡೋರಿಗೆ ಕೂಗಿ ಹೇಳ್ತಾ ಇದ್ವಿ, ದಯವಿಟ್ಟು ದೀಪನ ಮುಂದೆ ನೀರಲ್ಲಿ ತಳ್ಳಿ ಹಾಗೇನೆ ಆರಿಸ್ಬೇಡಿ ಅಂತ. ಸೊ ಪಾಪ ಅವ್ರ ದೀಪನ ಯಾರೂ ಆರಿಸಲ್ಲ, ಹಾಗಾಗಿ ಅವರು ಹಾಗೆ ಏನು ಮಾಡಲ್ಲ ಅಂತೇಳಿ ನೀಟಾಗೆ ದೀಪನ ಮುಂದೆ ಮುಂದೆ ತಳ್ಳಿದ್ರು. ಸೊ ಇವಾಗ ದೀಪ ಹಚ್ಚಿ ಎಲ್ಲರೂ ಕೂಡ ಈಗ ಹೋಗ್ತಾ ಇದ್ದೀವಿ ಊಟ ಮಾಡೋದಕ್ಕೆ. ನಾವು 3 ಡೇಸ್ 3 ದಿನವೂ ಕೂಡ ನಾವು ಊಟ ಮಾಡಿದ್ವಿ, ಒಂದಿನ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. 3 ಟೈಮು ಕೂಡ ಊಟ ಇತ್ತು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮು ಇತ್ತು. ನಾವು ಸಂಜೆ ಹೊತ್ತು ಬರ್ತಿದ್ವಿ ಕುಂಭಮೇಳಕ್ಕೆ.
ಹಾ, ಸರಿಯಾಗಿ ತಿನ್ನಿ ಎಲ್ಲ ಜೋರಾಗಿ.
ಸೊ ಹಾಗಾಗಿ ನಾವು ಫಸ್ಟ್ ಡೇ ಊಟ ಮಾಡೋ ಅಂದರೆ ಸಾರಿ ಸೆಕೆಂಡ್ ಡೇ ಊಟ ಮಾಡೋದನ್ನ ಒಂದು ವೀಡಿಯೋ ಮಾಡಿದ್ದೀವಿ.
ಹಾ
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ನಗಾಡ್ತಾ ಇದ್ದಾರೆ, ಒಂದು ಕಡೆ ಕುತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಲಡ್ಡು ಹಾಯ್ ಮಾಡು. ದಿವ್ಯಾ ತಿನ್ನು ತಿನ್ನು ತಿನ್ನು, ಚೆನ್ನಾಗಿ ತಿನ್ನು.
ಸೊ ಇದು ಮೂರನೇ ದಿನದ ವಿಡಿಯೋ. ಸ್ನಾನ ಎಲ್ಲ ಆದಮೇಲೆ ವಿಡಿಯೋ ಮಾಡ್ತಾ ಇರುವಂಥದ್ದು. ಹೊಳೆಯಲ್ಲಿ ನಾವು ನದೀಲಿ ತೀರ್ಥ ಸ್ನಾನ ಮಾಡಿದ್ವಲ್ಲ, ಎಲ್ಲರೂ ಜನಗಳಿದ್ರಲ್ಲ, ಅದೊಂದು ವಿಡಿಯೋ ಮಾಡಿದ್ದೆ. ಬಟ್ ಏನಪ್ಪ ಅಂತಂದರೆ, ನಾವು ಅಲ್ಲಿ ಮಕ್ಕಳೆಲ್ಲ ಇರ್ತಾರಲ್ವ, ಹೊಳೆ ಒಳಗಡೆ ಮಕ್ಕಳು, ಸಾರಿ, ನೀರೊಳಗಡೆ ಮಕ್ಕಳಿದ್ರೆ ವೀಡಿಯೋ ಮಾಡೋ ಆಗಿಲ್ಲ. ಸೊ ಹಾಗಾಗಿ ಆ ವಿಡಿಯೋನ ಲೆಸ್ ಮಾಡಿದೆ. ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಭಾರತದ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನವನ್ನು ನಾವಿಲ್ಲಿ ನೋಡ್ಬೋದು. ದರ್ಶನನೂ ಕೂಡ ನಾವು ಮಾಡ್ಬೋದು. ಅಂದರೆ ನಮ್ಮ ಭಾರತದ ಹಲವು ರಾಜ್ಯಗಳಲ್ಲಿರುವಂತಹ ಶಿವನ ಅವತಾರಗಳಲ್ಲಿರುವಂತಹ ಬೇರೆ ಬೇರೆ ಹೆಸರುಗಳಲ್ಲಿರುವಂಥ ಶಿವಲಿಂಗವನ್ನು ನಾವಿಲ್ಲಿ ನೋಡ್ಬೋದು. ಸೊ ಹಾಗಾಗಿ ನಾನು ಇಲ್ಲಿ ಏನು ಮಾತಾಡಲ್ಲ, ಜಸ್ಟು ನೀವು ವೀಕ್ಷಣೆ ಮಾಡಿ ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಶಿವನ ಲಿಂಗ ಇದೆ, ಅದಕ್ಕೆ ಯಾವ ಹೆಸರು ಇದೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು.
ಎಲ್ಲ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಇರುತ್ತೆ. ಎಲ್ಲ ಈಶ್ವರನೇ, ಆದ್ರೆ ಒಂದೊಂದು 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 ಕಡೆ ಇರುತ್ತೆ ರಾಜ್ಯದಲ್ಲಿ, ಮಧ್ಯಪ್ರದೇಶ ಹಿಂಗೆ ನಡೆಯುವ.
ಬೇರೆ ಬೇರೆ ರಾಜ್ಯದಲ್ಲಿ ಅಮ್ಮ ಇರೋದು ಎಲ್ಲ. ನೋಡಿ, ವೈದ್ಯನಾಥೇಶ್ವರ ಇದು ಬಿಹಾರದಲ್ಲಿ ಐತಂತೆ ನೋಡಿ.
ಬಿಹಾರ, ಮಹಾರಾಷ್ಟ್ರದ ಭೀಮಾ ನದಿ.
ಭೀಮಾಶಂಕರ. ಅಮ್ಮ, ಎಲ್ಲ ದೇವ್ರನ್ನೂ ನೋಡಿ, ಮೇಲೆ ಓದ್ಕೊಂಡು ಹೋಗು ಯಾವ ದೇವ್ರ ಅಂತ.
ರಾಮೇಶ್ವರಂ.
ಅಮ್ಮನ ಶಾಂತಮ್ಮನ ಏನೋಬಿಟ್ಟು ನೋಡಿರ್ಲಿಲ್ವಲ್ಲ, ಓದ್ಕೊಂಡು ಹೋಗಮ್ಮ ಗೊತ್ತಾಗ್ತದೆ ಅಂತ ಹೇಳ್ತಾವನಿ.
ರಾಮೇಶ್ವರ.
ನೀವು ಮೊನ್ನೆ ನೋಡಿದ್ರಲ್ಲ, ಅವ್ರು ನೋಡೇ ಇರ್ಲಿಲ್ವಲ್ಲ. ಇರಿ ಇರಿ, ನಮಸ್ಕಾರ ಮಾಡ್ಕೊಳ್ಳಿ ಅವರು.
ಅಮ್ಮ, ಯಾಕಮ್ಮ? ನಮಸ್ಕಾರ ಮಾಡೋರ್ನ ನೋಡಬೇಕು ಜನಗಳು, ಅದು ಏನೋ ಗೊತ್ತಿಲ್ಲ. ಓದ್ಕೊಂಡು ಹೋಗಮ್ಮ, ಎಲ್ಲ ರಾಜ್ಯದಲ್ಲಿ ಅವರೆಲ್ಲ ಶಿವನ್ಲಿಂಗ. ನಾಥ ನೋಡಮ್ಮ.
ತಿಳ್ಕೊಂಡ್ರಿ, ರಾಜಯೋಗ ಶಿಕ್ಷಣ ತಿಳ್ಕೊಂಡ್ರಿ.